Let's look at a lesson from savikannada Grade Three. The name of the lesson is Pramanika Balaka. Pramanika means somebody who is honest, who is truthful, who is trustworthy. Balaka is boy. So a honest or a truthful or a trustworthy boy. That is the name uh, meaning of this heading. So this is a story about the childhood of. ಲಾಲ್ ಬಹದ್ದೂರ್ ಶಾಸ್ತ್ರಿ ಚೈಲ್ಡ್ ಇನ್ಸಿಡೆಂಟ್ ದಂಡ್ ವಾಸ್ ಅಂಗ್ ಬಾಯ್ ಶಾಲೆಯ ಗಂಟೆ ಬಾರಿಸಿತು ಶಾಲೆಯಿಂದ ಹೊರಬಂದ ಮಕ್ಕಳೆಲ್ಲ ಮನೆಯತ್ತ ಹೊರಟರು ದಾರಿ ಬದಿಯ ಮಾವಿನ ತೋಪಿನಲ್ಲಿ ಬೆಳೆದು ಪಕ್ವಾಗಿದ್ದ ಮಾವಿನ ಹಣ್ಣುಗಳು ಮಕ್ಕಳನ್ನು ಆಕರ್ಷಿಸಿದನು ಹಣ್ಣು ತಿನ್ನುವ ಆಸೆಯಿಂದ ಮಕ್ಕಳು ತೋಪನ್ನು ಪ್ರವೇಶಿಸಿದರು ಕೆಲವರು ಮರವನ್ನೇರಿದರೆ ಮತ್ತೆ ಕೆಲವರು ಕಲ್ಲು ಬೀಸಿದರು ಸಿಕ್ಕ ಹಣ್ಣುಗಳನ್ನು ಖುಷಿಯಿಂದ ಹಂಚಿಕೊಂಡು ತಿನ್ನತೊಡಗಿದರು ಆಗ ಮಕ್ಕಳ ಗದ್ದಲ ಕೇಳಿದ ತೋಟದ ಮಾಲೀಕ ಧಾವಿಸಿ ಬಂದನು ಅನಿರೀಕ್ಷಿತವಾಗಿ ಬಂದ ಅವನನ್ನು ಕಂಡು ಮಕ್ಕಳು ಗಲಿಬಿಲಿಗೊಂಡು ಚಲ್ಲಾಪಿಲ್ಲಿಯಾಗಿ ಓಡಿದರು ಶಾಲೆ ಮೀನ್ಸ್ ಸ್ಕೂಲ್ ಗಂಟೆ ಇಸ್ ದ ಬೆಲ್ ಅಂಡ್ ದಾರಿಸಿತು ಇಸ್ ರೆನ್ ಹೊರ ಬಂದ ಔಟ್ ಮನೆಯತ್ತ ಮೀನ್ಸ್ ಟುವರ್ಡ್ಸ್ ಹೌಸ್ ದೆನ್ ದಾರಿ ಬದಿಯ ಆನ್ ದ ವೇ ತೋಪು ಇಸ್ ಅ ಫಾರ್ಮ್ ಆರ್ ಅ ಗ್ರೂಪ್ ಪಕ್ವವಾಗಿದ್ದ ರೈತನು ಆಕರ್ಷಿಸಿದವು ಅಟ್ರಾಕ್ಟ್ ಪ್ರವೇಶಿಸು ಇಸ್ ಎಂಟರ್ ಕಲ್ಲು ಇಸ್ ಸ್ಟೋನ್ ಬೀಸು ಇಸ್ ಥ್ರೋ ಖುಷಿ ಇಸ್ ಹ್ಯಾಪಿ ಹಂಚಿಕೊಂಡು ಶ್ಯಾಡ್ ಅಂಡ್ ತಿನ್ನತೊಡಗಿದರು ಮೀನ್ಸ್ ಈಟ್ ಆರ್ ಏಟ್ ದೆನ್ ಗದ್ದಲ ಇಸ್ ಸೌಂಡ್ ಮಾಲೀಕ ಮೀನ್ಸ್ ಓನರ್ ಧಾವಿಸು ಹರಿಡ್ಲಿ ಅನಿರೀಕ್ಷಿತವಾಗಿ ಅನ್ಎಕ್ಸ್ಪೆಕ್ಟೆಡ್ಲಿ ಗಲಿಬಿಲಿ ಕನ್ಫ್ಯೂಷನ್ ಅಂಡ್ ಹೆಲ್ಟರ್ ಸ್ಕೆಲ್ಟರ್ ಓಡಿದರು ಕೆಲ್ಟರ್ ಓಡಿದರು ಐಲ್ ಎಕ್ಸ್ಪ್ಲೈನ್ ದಿಸ್ ಪ್ಯಾರಾಗ್ರಾಫ್ ಸೊ ಶಾಲೆಯ ಗಂಟೆ ಬಾರಿಸಿತು ದಟ್ ಮೀನ್ಸ್ ದ ಸ್ಕೂಲ್ ಬೆಲ್ ರ್ಯಾಂಕ್ ಶಾಲೆಯಿಂದ ಹೊರಬಂದ ಮಕ್ಕಳೆಲ್ಲ ಮನೆಯತ್ತ ಹೊರಟರು ಸೊ ಆಲ್ ದ ಚಿಲ್ಡ್ರನ್ ಹೂ ಕೇಮ್ ಔಟ್ ಆಫ್ ದ ಸ್ಕೂಲ್ ಸ್ಟಾರ್ಟೆಡ್ ಗೋಯಿಂಗ್ ಟುವರ್ಡ್ಸ್ ದೇರ್ ಹೋಮ್ ಬದಿಯ ಮಾವಿನ ತೋಪಿನಲ್ಲಿ ಬೆಳೆದು ಪಕ್ವವಾಗಿದ್ದ ಮಾವಿನ ಹಣ್ಣುಗಳು ಮಕ್ಕಳನ್ನು ಆಕರ್ಷಿಸಿದವು ಸೊ ಆನ್ ದೇ ಬ್ಯಾಕ್ ಟು ದೇವರ್ ಹೋಮ್ ದೇರ್ ವಾಸ್ ಅ ಮ್ಯಾಂಗೋ ಗ್ರೂ ಆರ್ ಅ ಮ್ಯಾಂಗೋ ಫಾರ್ಮ್ ಅಂಡ್ ದೇರ್ ಆರ್ ಲಾಟ್ ಆಫ್ ರೈಪ್ ಮ್ಯಾಂಗೋಸ್ ಆನ್ ದ ಟ್ರೀಸ್ ಸೊ ದಿಸ್ ಅಟ್ರಾಕ್ಟೆಡ್ ಆಲ್ ದ ಚಿಲ್ಡ್ರನ್ ಹಣ್ಣು ತಿನ್ನುವ ಆಸೆಯಿಂದ ಮಕ್ಕಳು ತೋಪನ್ನು ಪ್ರವೇಶಿಸಿದರು so the children they felt like eating the mango so they entered that farm so some children they climbed onto the tree and some of them threw stones at the mango so they they climbed the tree because they wanted to pluck the mango from the branches and there were some children who threw stones and made the mango fall down ಸಿಕ್ಕ ಹಣ್ಣುಗಳನ್ನು ಖುಷಿಯಿಂದ ಹಂಚಿಕೊಂಡು ತಿನ್ನತೊಡಗಿದರು ಅಂಡ್ ವಾಟ್ ಎವರ್ ಫ್ರೂಟ್ಸ್ ಅಮಾಂಗ್ ದನ್ ಸೆನ್ ಸ್ಟಾರ್ಟೆಡ್ ಟು ಈಟ್ ಆಗ ಮಕ್ಕಳ ಗದ್ದಲ ಕೇಳಿದ ತೋಟದ ಮಾಲೀಕ ಧಾವಿಸಿ ಬಂದನು ಆನ್ ಹಿಯರಿಂಗ್ ದ ಸೌಂಡ್ ಆಫ್ ದ ಚಿಲ್ಡ್ರನ್ ದ ಓನರ್ ಆಫ್ ದಟ್ ಫಾರ್ಮ್ ಕೇಮ್ ರನ್ನಿಂಗ್ ಈ ಹರಿಡ್ಲಿ ರಶ್ಟ್ ಅಂಡ್ ಕೇಮ್ ದ ಅನಿರೀಕ್ಷಿತವಾಗಿ ಬಂದ ಅವನನ್ನು ಕಂಡು ಮಕ್ಕಳು ಗಲಿಬಿಲಿಗೊಂಡು ಚಲ್ಲಾಬಿಲ್ಲಿ ಆಗಿ ಓಡಿದರು ಸೊ ದ ಚಿಲ್ಡ್ರನ್ ವೆನ್ ದ ಸಡನ್ಲಿ ಸೊ ದ ಓನರ್ ಆಫ್ ದಟ್ ಫಾರ್ಮ್ ದೇ ಆರ್ ಕನ್ಫ್ಯೂಸ್ ರನ್ನಿಂಗ್ ಹೆಲ್ಟ ಹಿಯರ್ ದೇರ್ ದೇ ಸ್ಟಾರ್ಟೆಡ್ ರನ್ನಿಂಗ್ ಬಿಕಾಸ್ ದೇ ಡಿಂಟ್ ವಾಂಟ್ ಟು ಬಿ ಕಾಟ್ ಬೈ ದ ಓನರ್ ಅಂಡ್ ಪನಿಷ್ಡ್ ಆದರೆ ಒಬ್ಬ ಹುಡುಗ ಮಾತ್ರ ಓಡದೆ ಅಲ್ಲಿಯೇ ನಿಂತ ಹತ್ತಿರ ಬಂದ ಮಾಲೀಕನು ಹುಡುಗನನ್ನು ಹಿಡಿದು ನಿನ್ನ ಅಪ್ಪ ಅಮ್ಮ ಗುರುಗಳು ಇದನ್ನೇ ಏನು ನಿನಗೆ ಕಲಿಸಿದ ಕಲಿಸಿದ್ದು ಎಂದು ಗದರಿಸಿದ ಹುಡುಗ ಅಳತೊಡಗಿದ ಆಗ ಮಾಲೀಕ ಏಕೆ ಅಳುವೆ ನಾನೇನು ನಿನಗೆ ಹೊಡೆದನೆ ಎಂದನು ಅದಕ್ಕೆ ಬಾಲಕ ವಿನಯದಿಂದ ನಾನು ಮಾಡಿದ್ದು ತಪ್ಪು ನಿನ್ನೆಂದೂ ಇಂತಹ ತಪ್ಪು ತಪ್ಪನ್ನು ಮಾಡುವುದಿಲ್ಲ ಆದರೆ ನಾನು ಮಾಡಿದ ತಪ್ಪಿಗೆ ನನ್ನ ತಂದೆ ತಾಯಿ ಮತ್ತು ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂದು ದುಃಖಿಸುತ್ತಿರುವೆ ಎಂದನು ಆದರೆ ಮೀನ್ಸ್ ಬಟ್ ದೆನ್ ನಿಂತ ಮೀನ್ಸ್ ಸ್ಟುಡ್ ಹಿಡಿದು ಟು ಹೋಲ್ಡ್ ಇಸ್ ಹ್ಯಾಂಡ್ ಆರ್ ಹೋಲ್ಡ್ ಹೋಲ್ಡ್ ಬಾಯ್ ಕಲಿಸಿದು ಟೀಚ್ ಗದರಿಸು ಮೀನ್ಸ್ ಟು ಸ್ಕೋಲ್ಡ್ ಅಳತೊಡಗಿದ ಟು ಸ್ಟಾರ್ಟ್ ಕ್ರೈಂಗ್ ವಿನಯ ಇಸ್ ಪೊಲೈಟ್ ಹೊಡೆ ಇಸ್ ಬೀಟ್ ಅಂಡ್ ತಪ್ಪು ಇಸ್ ಮಿಸ್ಟೇಕ್ ನಿಂದನೆ ಇಸ್ ಬ್ಲೇಮ್ ಗುರಿ ಇಸ್ ಟಾರ್ಗೆಟ್ ಅಂಡ್ ದುಃಖಿಸ ದುಃಖಿಸುತ್ತಿರುವ ಇಸ್ ನಾವು ಚಿಲ್ಡ್ರನ್ ಆಲ್ ಸ್ಟಾರ್ಟೆಡ್ ರನ್ನಿಂಗ್ ಹೇಳ್ತಸ್ ಕೇಳ್ತಾ ಬಟ್ ಓನ್ಲಿ ಒನ್ ಬಾಯ್ ಸ್ಟುಡ್ ದಿ ಡಿ ನಾಟ್ ರನ್ ಆದರೆ ಒಬ್ಬ ಹುಡುಗ ಮಾತ್ರ ಓಡದೆ ಅಲ್ಲಿಯೇ ನಿಂತ ಬಟ್ ಒನ್ ಬಾಯ್ ವಿತೌಟ್ ರನ್ನಿಂಗ್ ಹಿ ಜಸ್ಟ್ ಸ್ಟುಡ್ ದ ಹತ್ತಿರ ಬಂದ ಮಾಲೀಕ ಹುಡುಗನನ್ನು ಹಿಡಿದು ನಿನ್ನ ಅಪ್ಪ ಅಮ್ಮ ಗುರುಗಳು ಇದನ್ನೇ ಏನು ನಿನಗೆ ಕಲಿಸಿದ್ದು ಸೊ ನೌ ಬಿಕಾಸ್ ದ ಬಾಯ್ ವಾಸ್ ಸ್ಟ್ಯಾಂಡಿಂಗ್ ದರ್ ಈ ಡಿಡ್ ನಾಟ್ ರನ್ ದ ಓನರ್ ಕೇರ್ ಹೀ ಗು ಕ್ಯಾಚ್ ಅಪ್ ಅನಿ ಕ್ಯಾಚ್ ಅಪ್ ವಿತ್ ವಿತ್ ದಟ್ ಬಾಯ್ ಅಂಡ್ ಈ ಹೆಲ್ಡ್ ಇಸ್ ಹ್ಯಾಂಡ್ ಅಂಡ್ ಈ ಆಸ್ಟ್ ಹಿಮ್ ಇಸ್ ದಿಸ್ ವಾಟ್ ಯುವರ್ ಫಾದರ್ ಮದರ್ ಅಂಡ್ ಯುವರ್ ಟೀಚರ್ಸ್ ಹ್ಯಾವ್ ಟಾಟ್ ಯು ಸೊ ಹಿ ಸ್ಟಾರ್ಟೆಡ್ ಸ್ಕೋಲ್ಡಿಂಗ್ ದ ಬಾಯ್ ಲೈಕ್ ದಟ್ ಹುಡುಗ ಅಳತೊಡಗಿದು ವೆನ್ ದ ಓನರ್ ಟಾಕ್ ಟು ಹಿಮ್ ಲೈಕ್ ದಟ್ ದ ಬಾಯ್ ಸ್ಟಾರ್ಟೆಡ್ ಟು ಕ್ರೈ ಆಗ ಮಾಲೀಕ ಏಕೆ ಅಳುವೆ ನಾನೇನು ನಿನಗೆ ಹೊಡೆದನೆ ಓನರ್ ಡಿಡ್ ಐ ಬೀಟು ಡಿ ಐ ಹಿಟ್ ಯು ಅದಕ್ಕೆ ಬಾಲಕ ವಿನಯದಿಂದ ನಾನು ಮಾಡಿದ್ದು ತಪ್ಪು ಇನ್ನೆಂದೂ ಇಂತಹ ತಪ್ಪನ್ನು ಮಾಡುವುದಿಲ್ಲ ಸೊ ಫಾರ್ ಫಾರ್ ವಾಟ್ ದ ಓನರ್ ಆಸ್ ದ ಬಾಯ್ ಪೊಲೈಟ್ಲಿ ಸೇಸ್ ನೋ ಐ ಮೇಡ್ ಅ ಮಿಸ್ಟೇಕ್ ಆ್ಯಂಡ್ ಐ ವಿಲ್ ನೆವರ್ ರಿಪೀಟ್ ದಿಸ್ ಮಿಸ್ಟೇಕ್ ಅಗೈನ್ ಆದರೆ ನಾನು ಮಾಡಿದ ತಪ್ಪಿಗೆ ನನ್ನ ತಂದೆ ತಾಯಿ ಮತ್ತು ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂದು ದುಃಖಿಸುತ್ತಿರುವೆ ಎಂದನು ಬಟ್ ಬಿಕಾಸ್ ಆಫ್ ದ ಮಿಸ್ಟೇಕ್ ಐ ಮೇಡ್ ಮೈ ಫಾದರ್ ಮದರ್ ಅಂಡ್ ಮೈ ಟೀಚರ್ಸ್ ಆರ್ ಗೆಟಿಂಗ್ ಸ್ಕೋಲ್ಡ್ ದೇ ಆರ್ ಗೆಟಿಂಗ್ ಬ್ಲೇಮ್ಡ್ ಫಾರ್ ದ ಮಿಸ್ಟೇಕ್ ದಟ್ ಐ ಮೇಡ್ ದಟ್ ಈಸ್ ಮೇಕಿಂಗ್ ಮಿ ವೆರಿ ಸ್ಯಾಡ್ ಸೊ ವೆನ್ ವಾಟ್ ಇಟ್ ಆಫ್ಟರ್ ದಟ್ बालकन मुग्धा हागु प्रामाणिक मातुगलनु केली मालिकन मनसू करगितो सो लिसनिंग टू द बॉयज इनोसेंट मुग्धा मीन्स इनोसेंट एंड प्रामाणिका इज फ्रैंक मातुगलु इज वर्ड्स सो लिसनिंग टू दिस बॉयज इनोसेंट एंड फ्रैंक वर्ड्स द ओनर्स हार्ट मेल्टेड ही स्टार्टेड फीलिंग सैड ही स्टार्टेड फीलिंग वेरी Uh, like he had so much of sympathy for that boy after he started speaking uh, true and honest words. So he's saying, Child, you have understood and you have accepted that you have made a mistake. I like your honesty. ತಪ್ಪನ್ನು ಅರಿಯುವ ತಿದ್ದಿಕೊಳ್ಳುವ ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಸೊ ಯು ಹ್ಯಾವ್ ರಿಯಲೈಸ್ಡ್ ಅರಿಯು ಅರಿಯುವ ಮೀನ್ಸ್ ಟು ರಿಯಲೈಸ್ ಅಂಡ್ ತಿದ್ದಿಕೊಳ್ಳು ಮೀನ್ಸ್ ಕರೆಕ್ಟ್ ಸೊ ದ ಕ್ವಾಲಿಟಿ ಗುಣ ಮೀನ್ಸ್ ಕ್ವಾಲಿಟಿ ದ ಕ್ವಾಲಿಟಿ ಆಫ್ ರಿಯಲೈಸಿಂಗ್ ಅಂಡ್ ಕರೆಕ್ಟಿಂಗ್ ಯುವರ್ ಮಿಸ್ಟೇಕ್ಸ್ ಇಸ್ ಸೋ ಗುಡ್ ಒನ್ ಡೇ ಇಟ್ ಇಸ್ ಗೋಯಿಂಗ್ ಟು ಮೇಕ್ ಯು ಅ ಗ್ರೇಟ್ ಪರ್ಸನ್ ಅ ಬಿಗ್ ಅಂಡ್ ಅ ಫೇಮಸ್ ಗ್ರೇಟ್ ಪರ್ಸನ್ ಎಂದು ಹೇಳಿ ಮತ್ತಷ್ಟು ಮಾವಿನ ಹಣ್ಣುಗಳನ್ನು ನೀಡಿ ಸಮಾಧಾನ ಪಡಿಸಿ ಕಳುಹಿಸಿದ ಸೊ ಹಿ ಟೋಲ್ಡ್ ಲೈಕ್ ದಿಸ್ ದ ಓನರ್ ಟೋಲ್ಡ್ ಆಲ್ ದಿಸ್ ಟು ದ ಯಂಗ್ ಬಾಯ್ ಅಂಡ್ ಹಿ ಗೇವ್ ಇಮ್ ಸಮ್ ಮೋರ್ ಮ್ಯಾಂಗೋಸ್ ಅಂಡ್ ಸೆಂಟಿಮ್ ಹೋಮ್ ಹೀಗೆ ತನ್ನ ಪ್ರಾಮಾಣಿಕತೆಯಿಂದ ಮಾಲೀಕನ ಮನಸ್ಸನ್ನು ಗೆದ್ದ ಆ ಬಾಲಕನೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಸೊ ದಟ್ ಬಾಯ್ ಹೂ ಒನ್ ದ ಹಾರ್ಟ್ ಆಫ್ ದಟ್ ಓನರ್ ವಿತ್ ಇಸ್ ಹಾನೆಸ್ಟ್ರಿ frankness and truthful words is none other than Lal Bahadur Shastri. This was during his childhood. Now, when he has become little older, when he is an adult, what did he do? That is what is explained in the next paragraph. So, India was still not independent that time. It was ruled by the Britishers still. So, it was the ಟೈಮ್ ವೆನ್ ಇಂಡಿಯಾ ವರ್ ಸ್ಟ್ರಗ್ಲಿಂಗ್ ಫಾರ್ ಫ್ರೀಡಂ ಸ್ವಾತಂತ್ರ್ಯಕ್ಕಾಗಿ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದ ಚಳುವಳಿಗಳು ಶಾಸ್ತ್ರಿವರನ್ನು ಆಕರ್ಷಿಸಿದವು ಸೊ ಡ್ಯೂರಿಂಗ್ ದಟ್ ಟೈಮ್ ಲಾಡ್ ಆಫ್ ಅವರ್ ನ್ಯಾಷನಲ್ ಲೀಡರ್ಸ್ ಆರ್ ಫೈಟಿಂಗ್ ಫಾರ್ ಫ್ರೀಡಮ್ ರೈಟ್ ಸೊ ದಟ್ ಟೈಮ್ ಅಂಡರ್ ದ ಲೀಡರ್ಶಿಪ್ ಆಫ್ ಗಾಂಧೀಜಿ ದರ್ ವಾಸ್ ಅವಲ್ಯೂಷನ್ ಅಂಡ್ ದಟ್ ಅಟ್ರಾಕ್ಟೆಡ್ ಶಾಸ್ತ್ರಿ ಯಂಗ್ ಶಾಸ್ತ್ರಿ ದೇಶ ಪ್ರೇಮ ಅವರಲ್ಲಿ పుట్టెద్దివ్ ఫ కంట్రీ వాస్ సో మచ్ ఇన్క్రీస్డ్ ఇన్ లాల్ బహదూర్ శాస్త్రీస్ మైండ్ ఆగ గాంధీజీ ఒడనాటర్ శాస్త్రి అనేక చలవళి పాల్గొంటారు సో అలాంగ్ విత్ గాంధీజీ శాస్త్రి ఆల్సో పార్టిసిపేటెడ్ ఇన్ లాట్ ఆఫ్ దీస్ రెవల్యూషన్ ద ఫ్రీడమ్ మూవ్మెంట్ ఫ్రీడమ్ స్ట్రగల్ మూమెంట్ ಅಂತೂ ಸಾವಿರದ ಒಂಬೈನೂರ ಆಗಸ್ಟ್ ಹದಿನೈದರಂದು ಭಾರತ ದೇಶ ಸ್ವತಂತ್ರ ದೇಶವಾಯಿತು ಸೊ ಫೈನಲಿ ಇನ್ ನೈನ್ಟೀನ್ ಫಾರ್ಟಿ ಸೆವೆನ್ ಫಿಫ್ಟೀನ್ ಆಗಸ್ಟ್ ಇಂಡಿಯಾ ಬಿಕೇಮ್ ಅ ಫ್ರೀ ಕಂಟ್ರಿ ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಿಯಾದ ಜವಾಹರಲಾಲ್ ನೆಹರು ಅವರ ಮಂತ್ರಿ ಮಂಡಲದಲ್ಲಿ ರೈಲ್ವೆ ಮಂತ್ರಿಯಾಗಿ ಶಾಸ್ತ್ರಿ ಅವರು ಕಾರ್ಯನಿರ್ವಹಿಸಿದರು ಸೊ ಆಫ್ಟರ್ ಇಂಡಿಯಾ ಬಿಕೇಮ್ ಫ್ರೀ ನೆಹರು ಜವಾಹರ್ ಲಾಲ್ ನೆಹರು ಬಿಕೇಮ್ ದ ಫಸ್ಟ್ ಪ್ರೈಮ್ ಮಿನಿಸ್ಟರ್ ಇನ್ ಇಸ್ ಮಿನಿಸ್ಟ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ವಾಸ್ ದ ರೈಲ್ವೆ ಮಿನಿಸ್ಟರ್ ಆ ಸಮಯದಲ್ಲಿ ರೈಲ್ವೆ ಅಪಘಾತವೊಂದಕ್ಕೆ ತಾವೇ ಹೊಣೆ ಹೊತ್ತು ತಪ್ಪು ತಮ್ಮದೇ ತಮ್ಮದಲ್ಲದಿದ್ದರೂ ಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟು ಕೊಟ್ಟು ಧೀಮಂತ ಧೀಮಂತಿಕೆ ಮೆರೆದ ಇವರು ನೆಹರೂರವರ ನಂತರ ದೇಶದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು ಸೊ ಹಿ ಅಂಡರ್ ದಿನಿಸ್ಟ್ರಿ ಇನ್ ದ ಮಿನಿಸ್ಟ್ರಿ ಆಫ್ ಜವಾಹರ್ ಲಾಲ್ ನೆಹರು ಹಿ ವಾಸ್ ಅ ರೇಲ್ವೆ ಮಿನಿಸ್ಟರ್ ದೆನ್ ಒನ್ಸ್ ದರ್ ವಾಸ್ ಅ ರೇಲ್ವೆ ಆಕ್ಸಿಡೆಂಟ್ ಟ್ರೈನ್ ದರ್ ವಾಸ್ ಅನ್ ಆಕ್ಸಿಡೆಂಟ್ ಆಫ್ ಅ ಟ್ರೈನ್ ಬಟ್ ಹಿ ವಾಸ್ ನಾಟ್ ರೆಸ್ಪಾನ್ಸಿಬಲ್ ಓಕೆ Bahadur Shastri was not responsible for the accident. But since he was a minister, railway minister, he said, I will take the responsibility and he resigned from his post. Okay, so he was so wise and so uh, compassionate about people that even though he didn't do anything, even though the accident was not because of him, he still took the responsibility and he. ರಿಸೈನ್ ಫ್ರಾಮ್ ದೆನ್ ಆಫ್ಟರ್ ನೆಹರು ಲಾಲ್ ಬಹದ್ದೂರ್ ಶಾಸ್ತ್ರಿ ಬಿಕೇಮ್ ದ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಜವಾಹರ್ ಲಾಲ್ ನೆಹರು ಅಂಡ್ ಶಾಸ್ತ್ರಿ ಬಿಕೇಮ್ ದ ಸೆಕೆಂಡ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಆಫ್ಟರ್ ನೆಹರು ಕೆಲವು ಕೇವಲ ಹದಿನೆಂಟು ತಿಂಗಳ ಅವಧಿಯಲ್ಲಿ ತಮ್ಮ ಪ್ರಾಮಾಣಿಕತೆ ಹಾಗೂ ದೇಶ ಪ್ರೇಮದ ನಡವಳಿಕೆಗಳಿಂದ ದೇಶದಲ್ಲೆಲ್ಲೆಡೆ ಮನೆ ಮಾತಾದರು ಅಂಡ್ ವಿತಿನ್ ಡ್ಯೂರೇಷನ್ ಆಫ್ ಏಟೀನ್ ಮಂತ್ಸ್ ಹೀ ಬಿಕೇಮ್ ಫೇಮಸ್ ಹಿ ಬಿಕೇಮ್ ಫೇಮಸ್ ಫಾರ್ ಇಸ್ ಹಾನೆಸ್ಟಿ ಆಂಡ್ ಲವ್ ಫಾರ್ ದ ಕಂಟ್ರಿ ಶಾಸ್ತ್ರಿ ಅವರ ದಕ್ಷ ಆಡಳಿತಗಾರರಾಗಿ ಶಾಂತಿ ದೂತರಾಗಿ ದೇಶ ಪ್ರೇಮಿಗಳಾಗಿ ದೇಶದ ಕೀರ್ತಿ ಪತಾಕೆ ಹಾರಿಸಿದರು So Daksha is able, Adalitagara means administration, and Shanti Duta is peace, ambassador of peace. So Shastri, he was an able administrator, then he was an ambassador of peace, and he also had a lot of love for the country. So he is also given slogans. So Ivaru need either Jai Jawan, Jai Kisan, Yamba Gosha Vya Vakya Janat, ಜನಮನದಲ್ಲಿ ಉಳಿಯಿತು ಸೊ ವಾಸ್ ಹಿನ್ ಹೂ ಗೇವ್ ದ ಸ್ಲೋಗನ್ ಜೈ ಜವಾನ್ ಜೈ ಕಿಸಾನ್ ಅಂಡ್ ಇವರ ಸೇವೆಗೆ ಭಾರತ ಸರ್ಕಾರವು ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು ಅಂಡ್ ಫಾರ್ ಆಲ್ ದ ಸರ್ವಿಸ್ ಆಫ್ ಶಾಸ್ತ್ರಿ ಟು ಇಂಡಿಯಾ ಹಿ ವಾಸ್ ಗಿವನ್ ದ ಭಾರತ ರತ್ನ ಅವಾರ್ಡ್ ಅಂಡ್ ಹಾನರ್ಡ್